ಸೊ ಎಸ್, ಇವತ್ತಿನ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. So welcome back, this is the next day. So ನನಗೆ ದೀಪುಗೆ ಚಟ್ನಿ ಪುಡಿ ಅಂದರೆ ತುಂಬ ಇಷ್ಟ. ಕೊಡಿಲಿ. ಸೊ ವಿ ಕೆ ಅವರು ಚಟ್ನಿ ಪುಡಿ ಕಳಿಸಿದ್ದಾರೆ. ನಾನು ಸೈಡ್ ಬೈ ಸೈಡ್ ಸ್ಕ್ರೋಲ್ ಹಾಕಿರ್ತೀನಿ ನಿಮಗೆ ಪ್ರಾಡಕ್ಟ್ ಎಲ್ಲ ನೋಡಿ. ಹೆಂಗಿದೆ ಬೇಬಿ ಚಟ್ನಿ ಪುಡಿ?
ಸಕ್ಕತ್ತಾಗಿದೆ, ಟೇಸ್ಟ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ.
ಸಕ್ಕದಾಗಿದೆ. ಆ್ಯಕ್ಚುಲಿ ನಾವು ಆಲ್ಮೋಸ್ಟ್ ಫುಲ್ ಖಾಲಿ ಮಾಡಿಬಿಟ್ಟಿದ್ದೀವಿ ನೋಡಿ. ಸೊ ನಾವು ತಿಂದು ಆಮೇಲೆ ನಿಮಗೆ ರಿವ್ಯೂ ಹೇಳ್ತಿರೋದು. ಇನ್ನು ಟೂ ಡೇಸಿಂದ ದಿನ ಇದೇ ತಿನ್ನೋದಾಯ್ತಲ್ಲ. ದೀಪು ಅವ್ರಿಗೂ ಸಖತ್ ಇಷ್ಟ, ಚಪಾತಿಗೆ ಇಷ್ಟ.
ಯಾಕಂದರೆ ನಮ್ಮೂರ ಕಡೆ ಎಲ್ಲ ಚಟ್ನಿ ಪುಡಿ, ಆಮೇಲೆ ಇದು ವೈಂಡಿ ಅವೆಲ್ಲ ಜಾಸ್ತಿ ಮಾಡ್ತಾರೆ. ಸೊ ನಮಗೆ ವೈಂಡಿ ಅಂತ ಹೇಳ್ತಾರೆ ಅದನ್ನು.
ಹ್ಞೂ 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 ಸಕ್ಕತ್ತಾಗಿದೆ, ಬಟ್ ಸಖತ್ತಾಗಿದೆ.
ಸಕ್ಕತ್ತಾಗಿರ್ತಾವೆ ಅವೆಲ್ಲ. ಸೊ ಟೇಸ್ಟ್ ಸೂಪರ್ ಆಗಿದೆ.
ನನಗೂ ತುಂಬ ಇಷ್ಟ ಆಯಿತು. ನಾವು ತಿಂದಿರೋ ಕ್ವಾಂಟಿಟಿ ನೋಡಿದ್ರೆ ಗೊತ್ತಾಗುತ್ತೆ ಚಟ್ನಿ ಪುಡಿ ಇಸ್ ಮಸ್ತ್ ಅಂತ. ನನಗೂ ಅನ್ನ ರೈಸ್ಗಾಗಲಿ ಇಲ್ಲ ಅಂತ ಹೇಳಿದ್ರೆ ಚಪಾತಿಗಾಗಲಿ ಎಲ್ಲ ಚಟ್ನಿ ಪುಡಿ it's best. ಆಮೇಲೆ ನಾನು ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ನ ತೋರಿಸ್ತೀನಿ ಫಸ್ಟು. ಇದು ರಾಗಿ ಮಾಲ್ಟ್ ಇದು. ಸೊ ಅದ್ದಿಗೋಸ್ಕರ ರಾಗಿ ಮಾಲ್ಟ್ನ ನಾನು ಮಾಡಿಕೊಡ್ತೀನಿ, ಲೈಕ್ ಸಮ್ಟೈಮ್ಸ್ ಸಂಜೆ ಟೈಮಲ್ಲಿ ಸ್ನ್ಯಾಕ್ ಥರ. So next puliyogare powder. So puliyogare powder ಕೂಡ ತುಂಬ ಚೆನ್ನಾಗಿದೆ. ಸೊ ವಿತೌಟ್ ಎಫರ್ಟ್ಸ್ ಏನಾದರೂ ಬ್ರೇಕ್ಫಾಸ್ಟ್ ಮಾಡಬೇಕು ಟಕ ಟಕ್ ಅಂತ ಹೇಳಿದ್ರೆ ಅದನ್ನು ಮಾಡ್ಬೋದು ಆರಾಮಾಗಿ. This business is own by a women. So ಮಹಿಳೆ ನಡೆಸ್ತಿರೋದು, ಹೋಮ್ ಮೇಡ್, ಮನೆಯಲ್ಲೇ ಎಲ್ಲ ಪುಡಿಗಳನ್ನ ಮಾಡಿ ಅವರು ಈ ಥರ ಸೇಲ್ ಮಾಡ್ತಿರೋದು.
ವುಮನ್ ಆಂಟರ್ಪ್ರಿನರ್.
Yes, women entrepreneur. ಅವ್ರ ಮಗ ಆ್ಯಕ್ಚುಲಿ ಅವ್ರಿಗೆ ಹೆಲ್ಪ್ ಮಾಡ್ತಿರೋದು ಈ ಥರ ಪ್ರಮೋಷನ್ ಮಾಡೋದಕ್ಕೆಲ್ಲ, ಪ್ರಮೋಷನ್ಸ್ಗೆ ಈ ಬ್ಯಾಕ್ ಎಂಡಲ್ಲಿ ಏನೇನಿರುತ್ತೆ ಅನ್ನೋದೆಲ್ಲ. ಈಗಿನ ಜನ್ರೇಷನ್ ಅವ್ರು ಇರ್ತಾರಲ್ವ ಆ ಥರ. ಇವರು ಅಷ್ಟು ದೊಡ್ಡ ಮಗ ಇದ್ದಾರೆ, ಅಷ್ಟು ಏಜ್ ಆಗಿರೋರು ಅನಿಸುತ್ತೆ. ಸೊ ಎಲ್ಲರೂ ಹೆಲ್ಪ್ ಮಾಡೋಣ ಪಾಪ. ಏನಾದರೂ ಒಂದು ಮಾಡ್ತಾ ಏನಾದರೂ ಒಂದು ಬಿಸ್ನೆಸ್ ಮಾಡೋದು ಗ್ರೇಟ್ ಅಲ್ಲ ಬೇಬಿ, ಮನೇಲಿ ಇಟ್ಕೊಂಡು ಆರಾಮಾಗಿರ್ಬೋದು. ಅದ್ರ ಬದಲು ಪಾಪ ಅವ್ರು ಈ ಥರ ಏನೋ ಬಿಸ್ನೆಸ್ ಮಾಡ್ತಿದ್ದಾರೆ ಅಂದಾಗ we should support. And also not only ಸುಮ್ಮನೆ ಸಪೋರ್ಟ್ ಅಲ್ಲ, ಚೆನ್ನಾಗಿದೆ ಆ್ಯಕ್ಚುಲಿ ಅವ್ರ ಪ್ರಾಡಕ್ಟ್ಸ್ ಎಲ್ಲನೂ. ಅದಕ್ಕೋಸ್ಕರ ನೀವು ಬೈ ಮಾಡಿ. ಎಸ್ಪೆಷಲಿ ಚಟ್ನಿ ಪುಡಿ is my favourite. ಇರುತ್ತೆ ಚಟ್ನಿ ಪುಡಿ, ಈ ಇದು ಬರುತ್ತಲ್ಲ ಪೀನಟ್, ಪೀನಟ್ದದು ಚಟ್ನಿ ಪುಡಿ. ಆ್ಯಂಡ್ ಆಲ್ಸೋ ನಾನು ಇಲ್ಲಿ ಸ್ಕ್ರೋಲ್ ಹಾಕಿರ್ತೀನಿ ಎಷ್ಟು ಪ್ರಾಡಕ್ಟ್ಸ್ ಇದೆ ಅಂತ ಹೇಳಿ, ಇಲ್ಲಾಂದರೆ ಸ್ಕ್ರೀನ್ ಫುಲ್ ಸ್ಕ್ರೀನ್ ಹಾಕಿರ್ತೀನಿ. ಅವ್ರ ಹತ್ರ ಚಿಕನ್ ಮಸಾಲ ಇದೆ, ಮಟನ್ ಮಸಾಲ, ಸಾಂಬಾರ್ ಪೌಡರ್, ಧನಿಯಾ ಪುಡಿ, chilli powder, kebab powder, chicken masala, etcetera etcetera. ಅದನ್ನು ಕೂಡ ವಾಂಗಿಬಾತ್ ಪೌಡರು, ಬಿಸಿಬೇಳೆ ಬಾತದು ಎಲ್ಲದೂ ಇದೆ. ಅವ್ರು ಕಳ್ಸಿರೋದೆಲ್ಲ ನಾನು ನಿಮ್ಗೆ ಹಾಕಿರ್ತೀನಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ವಿ ಕೆ ಪ್ರಾಡಕ್ಟ್ಸ್ ಅಂತ. ಸೊ ಅವ್ರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರದ್ದು ಇನ್ಸ್ಟಾಗ್ರಾಮ್ದು ಲಿಂಕ್ ಹಾಕಿರ್ತೀನಿ, V K products dot in ಅಂತ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇರೋದು. ಸೊ ನಾನು ಇಲ್ಲೂ ಕೂಡ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ನಾನು ಆಲ್ಸೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹೋಗಿ ಚೆಕ್ಔಟ್ ಮಾಡಿ, ಅವರಿಂದ ಏನಾದರೂ ಒಂದು ಎರಡು ಬೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಆಮೇಲೆ ನೀವೇ ರಿಪೀಟೆಡಾಗಿ ಬೈ ಮಾಡ್ತೀರಾ. Because ಈ ಥರ ಏನಾದರೂ ಮಾಡ್ತಿರೋರಿಗೆ ನಾವು ಸಪೋರ್ಟ್ ಮಾಡಬೇಕು, ಸಪೋರ್ಟ್ ಈಚ್ ಅದರ್ ಅಂತಾರಲ್ಲ ಆ ಥರ. ಓಕೆನಾ?
ಇವತ್ತು ಸಿಕ್ಕಾಪಟ್ಟೆ ತಲೆನೋವ್ತಿದೆ ನನಗೆ, ಗೊತ್ತಿಲ್ಲ ಯಾಕೆ ಅಂತ. ಕಣ್ಣೆಲ್ಲ ಉರಿತಾ ಇದೆ. ಎಡಿಟ್ ಮಾಡಿ ವಿಡಿಯೋ ಹಾಕಬೇಕಿತ್ತು. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ವೀಡಿಯೋ ಮಾಡಿಬಿಟ್ಟಿದ್ದೀನಿ ನಾನು, ಅಂದರೆ ಶೂ ಎಡಿಟ್ ಮಾಡಿಬಿಟ್ಟಿದ್ದೀನಿ, ಬಟ್ ಸ್ಟಿಲ್ ಗೊತ್ತಿಲ್ಲ, ಆಗ್ತಿಲ್ಲ ಇವತ್ತು. And here cooking chicken chops. It's Sunday actually video ಮಾಡ್ತಿರೋದನ್ನ. So chicken ಮಾಡ್ತಾ ಇದ್ದೀನಿ ನಾನೇ ಇವತ್ತು. So chicken chops already ready ಇದೆ. ಸೊ ಬಿರಿಯಾನಿ ಮಾಡಬೇಕು. ಬ್ಯಾಕ್ಗ್ರೌಂಡಲ್ಲಿ ಅತ್ತಿ ಮತ್ತು ಅವ್ನ ಫ್ರೆಂಡು ವಟ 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 ಅಂತವ್ರೆ. ಉರಿ ಬೇರೆ. ಇವಾಗ ತಾನೇ ಈರುಳ್ಳಿ ಕಟ್ ಮಾಡಿದೆ. ಮಾಡು ಯಾವುದಾದ್ರೂ ಒಂದು ಕಡೆ. ಏನು ನೋಡೋಣ.
ಎಸ್, ವಾವ್.
ಆಲ್ರೆಡಿ ಸ್ವಲ್ಪ
ಬಿಸಿ ಬಿಸಿ ಬಿರಿಯಾನಿ.
ಸೊ ಬಿರಿಯಾನಿ ಕಲರ್.
ಬಾಸುಮತಿ ರೈಸ್ ಹಾಕಿದ್ಯಾ?
ಇಲ್ಲ, ಹಾಕಿಲ್ಲ ಇವತ್ತು.
ಬಟ್ ಆದರೂ ಹಂಗೆ ಕಾಣಿಸ್ತಾ ಇದೆಯಲ್ಲ, ಬುಲೆಟ್ ರೈಸೇ ಬಾಸುಮತಿ ರೈಸ್ ರೇಂಜ್ ಕಾಣಿಸ್ತಾ ಇತ್ತು.
ಸೊ
ಸಖತ್ತಾಗಿದೆ.
This is biryani. ನೀಟಾಗಿ ಕುಕ್ ಆಗಿದೆ ಇವತ್ತು.
ಓ, ಇದೇನಪ್ಪ ದೊಡ್ಡ cooker? Wow, chicken chops.
Chicken chops is also ready. ಎಲ್ಲ ರೆಡಿ ಆಗಿದೆ. ಫಸ್ಟು ಬೇಗ ಬೇಗ ತಿನ್ಕೊಳ್ಳೋಣ, ಬೇಗ ಮಲ್ಕೊಳ್ಳೋಣ. ಮಲ್ಕೊಂಡು ಆಮೇಲೆ ಬೇರೆ ಸ್ಕೂಲ್.
ಸಾಯಂಕಾಲ ಸ್ಕೂಲ್ ಡೇ.
ಬರ್ತಾ ಇದೆಯಾ ತಾನೇ ದೀಪ್?
ನೋ.
ಇಂಥ ಪೇರೆಂಟ್ಸ್
ಬರ್ತಾ ಇದ್ದೀನಿ ಡ್ರಾಪ್ ಮಾಡೋಕ್ಕೆ.
ಈ ಥರ ಪೇರೆಂಟ್ಸ್ ಇರಬೇಕು. ಸೌತ್ ಡಿಶ್ ಮಾಡ್ಬಿಟ್ಟಿದ್ದಾರೆ ಡಿ.
ಸೊ ಅವನಲ್ಲಿ ಐದು ನಿಮಿಷ ಬರೋ ಸ್ಟೇಜ್ಗೆ ಫೈವ್ ಅವರ್ಸ್ ಕುತ್ಕೊಬೇಕು. If you are a parent, you will understand. ಏನು ಮಾಡೋದು?
ಮತ್ತೆ ನಾನು
ಅಟ್ಲೀಸ್ಟ್ ನಮ್ಮ ವೈಫ್ ಹೋಗ್ತಾ ಇದ್ದಾಳೆ, so thanks to her for being there for my son.
Show your dress full, ಆಮೇಲೆ ತೋರ್ಸೋಣ. ಯಾವ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದೀಯ ನೀನು? ಹೇಳ್ಬೇಕಮ್ಮ, ಇಂಡಿಯಾ ವಾಲೆ ಹೇಳ್ಬೇಕು.
ಇಂಡಿಯಾ ವಾಲೆ.
ಪ್ಯಾರ್ ಸೇ.
ಯೈ.
ಎಲ್ಲಿ ಫುಲ್ ಡ್ರೆಸ್ ಆಮೇಲೆ ತೋರ್ಸೋಣ, ಓಕೆನಾ? ಹೋಗೋಣ. ಅದಿ, ನಾವು ಹೋಗೋಣ ಒಳಗಡೆ. ಬಾ.
Coming now. Standing at the back, please take your chair and settle down. Parents to come so that the kids can get settled down. I request, as and when you are coming, please take your seat and hand over the kids to the teachers. They are there inside to take care of the kids. Let them settle down and then we
तू आता है सीने में जब जब सांसें भरती हूँ मेरे।
And you have attended so many times the program. So your each clap is not for me. Your each clap is for the kids, those who are.
There at the room. The only bribe what we have given to them is that, beta, please look front and all your mama, papa, uncle, auntie, all are
ನಾವು ಇವೆಂಟಿಗೆ ಹೋದ್ಮೇಲೆ ನಮಗೆ ಇದು ಕೊಡ್ತಾರೆ, ಪ್ಲ್ಯಾನ್ ಆಫ್ the day ಥರ. ಸೊ ಇವೆಂಟಿಗೆ ಹೋದ್ಮೇಲೆ ನಮಗೆ ಪ್ಲ್ಯಾನ್ ಆಫ್ the event ಅನ್ನೋ ಥರ ಕೊಡ್ತಾರೆ, ಏನೇನು ನಡೆಯುತ್ತೆ, ಫಸ್ಟ್ ಯಾವ ಪರ್ಫಾರ್ಮೆನ್ಸ್ ಅಂತ. ನಾನು ನೋಡಿದ್ರೆ ಅದ್ದಿದ್ದು last performance, event last performance ಬಂದು ಅದ್ದಿದು. ಗಾಡ್, ತುಂಬ ಬೇಜಾರಾಗೋಯ್ತು ನನಗೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು ಅದ್ದಿನ ನೋಡೋಕ್ಕೆ ಅಂತ. ಲಿಟ್ರಲಿ ಫೋರ್ ಥರ್ಟಿಗೆ ನಾನು ಇವೆಂಟಿಗೆ ಹೋಗಿದ್ದು, ಸ್ಕೂಲ್ ಡೇ ಶುರು ಆಗಿದ್ದು. ಅವ್ರು ಶುರು ಮಾಡೋಕ್ಕೆ ಒಂದು ಫೈವ್ ತರ್ಟಿ ಸಿಕ್ಸ್ ಮಾಡಿದ್ರು ಬಿಡಿ, ಅದು ಇದು ಅಂತ ಮಾತಾಡಿಕೊಂಡು. ಅದ್ದಿ ಬರೋಷ್ಟ್ರಲ್ಲಿ ಏಯ್ಟ್ ಥರ್ಟಿನೇ ಆಗೋಗ್ಬಿಟ್ಟಿತ್ತು. ನಾನು ಯಾವುದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೆ ಏನಪ್ಪ ಸೌಂಡ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ. ಸೊ ಇದೆಲ್ಲ ನರ್ಸರಿ ಮಕ್ಕಳ ಪರ್ಫಾರ್ಮೆನ್ಸು, ಅವ್ರು ಆಡ್ತಾ ಇರಲಿಲ್ಲ, ಅವ್ರ ಟೀಚರ್ಸ್ ಬಿಡ್ತಾ ಇರಲಿಲ್ಲ, ಪಾಪ ಮುಂದೆ ನಿಂತ್ಕೊಂಡು ಕೂಡ ತೋರಿಸ್ತಾಯಿದ್ರು. ಇದು ಮದರ್ ಆ್ಯಂಡ್ ಕಿಡ್ಸ್ ಪರ್ಫಾರ್ಮೆನ್ಸು. ಇದರಲ್ಲಂತೂ ಫುಲ್ ತಮಾಷೆ, ಎಲ್ಲ ಮಕ್ಕಳು ನೋಡಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡ್ತಿದ್ರು. I think this March ಮಂತಲ್ಲಿ ಎಲ್ಲ ಸ್ಕೂಲಲ್ಲೂ ಸ್ಕೂಲ್ ಡೇ, ಆ್ಯನ್ಯುವಲ್ ಡೇ ಎಲ್ಲ ಮಾಡ್ತಿರ್ತಾರೆ ಅಲ್ವಾ. ಅದ್ದಿಯವ್ರ ಸ್ಕೂಲಲ್ಲಿ, ಅದ್ದಿ ಸ್ಕೂಲಲ್ಲ, ಹತ್ರದಲ್ಲೇ ಯಾವುದೋ ಕನ್ವೆನ್ಷನ್ ಹಾಲಲ್ಲಿ ಮಾಡಿದರು. ಇದು ಅವ್ರ ಸ್ಕೂಲಲ್ಲ, ಸೊ ಹತ್ರನೇ ಮನೆಯಿಂದ ಒಂದು ಟೆನ್ ಮಿನಿಟ್ಸ್ ಇತ್ತಷ್ಟೇ. ಸೊ ಅಲ್ಲಿ ಮಾಡಿದ್ರು.
going to see the Goa music and dance. So are you all ready to go to Goa? Let's see. Wow. They all will take us to Goa.
ಇಲ್ಲಿ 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 ನೋಡು, ಇಲ್ಲಿ ನೋಡು, ನನ್ನ ನನ್ನ ಫೋನ್ ನೋಡು, ನೀ ನನ್ನ ಫೋನ್ ನೋಡು. What are you looking at? Look at my phone, phone, phone.
Parents, be ready to go to Goa. They will take us to the beautiful beaches of Goa. And the music starts.
Look at this. Look, look at your, look at yourself.
Pradeep, Vinayak, Advait D, Chaitra, Afia, Sarvika, Harinita, Kiara, Gracie, Riti and Tejansh. And the music starts.
So ಅದ್ದಿ ಡ್ಯಾನ್ಸ್ ಎಲ್ಲ ಮುಗೀತು ನೋಡಿ, ಅಲ್ಲಿ ನಿಂತ್ಕೊಂಡಿದ್ದಾನೆ ಮೂರನೇ ಹುಡುಗ. ನನ್ನ ನೋಡ್ತಾನೆ, ನನ್ನ ನೋಡ್ದೆ ಆ್ಯಕ್ಚುಲಿ ಫುಲ್ ಡ್ಯಾನ್ಸ್ ಮುಗಿದ್ಮೇಲೆ ಹುಡುಕ್ತಿದ್ದ ಮಮ್ಮಿ ಡ್ಯಾಡಿ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ದೀಪು ಅವ್ರು ಕೂಡ ಬಂದಿದ್ದರು, ಹೆಂಗಿರು ಪಿಕ್ ಮಾಡಬೇಕಲ್ಲ, last day last dance of the event ಅಲ್ವಾ, ಹಾಗೆ ನೋಡೋಣ ಅಂತ ಹೇಳ್ಬಿಟ್ಟು ಒಂಚೂರು ಬೇಗನೂ ಬಂದಿದ್ರು ಅವರು. ಅದ್ದಿ ಹಾಯ್. ಅದ್ದಿ ನಿಂಗೆ ಲಿಪ್ಸ್ಟಿಕ್ ಹಾಕಿದ್ರು ತಾನೆ, ಅದಕ್ಕೆ ತಾನೇ ಈ ಅಂತ ಇದ್ದೆ ನೀನು.
ತಿನ್ಕೊಂಬಿಟ್ಟಂತೆ.
ತಿನ್ಕೊಂಡ್ಬಿಟ್ಟೆ ತಾನೆ, ನಂಗೆ ಗೊತ್ತಿತ್ತು. ನಾನು ಹಾಕ್ತೀನಂದ್ರೆ ಬೇಡ ಅಂದೆ. ಹಾ, ಮನೆಗೆ ಬಂದ್ವಿ, ಫೋರ್ ಥರ್ಟಿಗೆ ಹೋಗಿದ್ದು. ಟೈಮ್ ಇವಾಗ ನೈನ್ ಥರ್ಟಿ ಆಗ್ತಾ ಇದೆ. ಮನೆಗೆ ಬಂದು ಸ್ವಲ್ಪ freshen up, first dress change ಮಾಡಿ ಅಡುಗೆಗೆ ಇಡ್ತಾ ಇದ್ದೀನಿ. ಸೊ ಆಲ್ರೆಡಿ ಚಿಕನ್ ಮಾಡಿದ್ದೆ, ಚಪಾತಿಗೂ ಎಲ್ಲ ರೆಡಿ ಮಾಡಿ ಹೋಗಿದ್ದೆ. ಸೊ ಮಾಡಿಬಿಟ್ಟು ತಿನ್ನಬೇಕು, ತಿನ್ಬಿಟ್ಟು let's sleep. ನಾಳೆ ಹೆಂಗಿದ್ರು ಹಾಲಿಡೇ, ನಾಳೆ ಸ್ಕೂಲ್ ಇಲ್ಲ, ಇವತ್ತಿಷ್ಟು ಲೇಟಾಗಿ ಸ್ಕೂಲ್ ಎಂಡ್ ಆಗಿದ್ದಕ್ಕೆ. ಸೊ ಎಸ್, ಹದಿ ಡ್ಯಾನ್ಸ್ ಹೇಗಿತ್ತು? ನಾನಲ್ಲಿ ಬಂದಾಗ ಅಲ್ಲೇ ಪೋಲ್ ಅಡ್ಡ ಬಂದ್ಬಿಡ್ತು. ನಾನು ಎಲ್ಲಿ ಕೂತ್ಕೊಂಡಿದ್ನೋ ನಾನು ಎಲ್ಲಿ ಕೂತ್ಕೊಂಡಿದ್ನೋ ಅಲ್ಲಿಂದಾನೇ ಮಾಡಬೇಕಿತ್ತು ವೀಡಿಯೋನ. ಅದ್ದಿ ಬೈಲಿ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ನೀನು. ಹೆಂಗೋ ಅದ್ದಿ ಇದ್ದೆ ಅಷ್ಟೊತ್ತಲ್ಲಿ ಸೈಲೆಂಟಾಗಿ. ಫೋರ್ ಅವರ್ಸು, ಫೋರ್ ತರ್ಟಿ ಇವನಿಗೆ ಬಿಟ್ಟಿದ್ದು ನಾವಲ್ಲಿ. ಇವನ್ ಪರ್ಫಾರ್ಮೆನ್ಸ್ ಬಂದಿದ್ದೆ eight thirty, eight forty five ಹಂಗೆ ಅನಿಸುತ್ತೆ, ಏಯ್ಟ್ ಥರ್ಟಿ ಆಲ್ಮೋಸ್ಟು. ಅಲ್ಲಿವರೆಗೂ ಅದು ಹೆಂಗಿದ್ನೋ ಅಪ್ಪ, ಬಂದು ಎನರ್ಜಿಯಾಗೆ ಡ್ಯಾನ್ಸ್ ಮಾಡ್ದೆ ನಾವು ಅಂದ್ಕೊಂಡ್ವಿ. ಲಾಸ್ಟ್ ಪರ್ಫಾರ್ಮೆನ್ಸ್ ಇತ್ತು ಒಂದು, ಏನು ಮಾಡಲ್ಲ ಅಂತ ನಾನು ಹೇಳಿದ್ನಲ್ವಾ, ಬಟ್ ಸ್ಟಿಲ್ ಮಾಡ್ದೆ.